Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತೊಂದು ಬೆಳಗ್ಗಿನ Breakfast Recipe ತುಪ್ಪದ ಸೆಟ್ ದೋಸೆನ ಯಾವ ತರ ಮಾಡೋದು ಅಂತ ಹೋಟೆಲ್ ಶೈಲಿಯಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಡಿಫ್ರೆಂಟ್ ಆಗಿ ಚಟ್ನಿಗೆ ನಾನು ಒಗ್ಗರಣೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಬೌಲ್ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಈ ಕಪ್ ಅಳತೆಯಲ್ಲಿ 2 ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ರೇಷನ್ ಅಕ್ಕಿ ನಾನು ತಗೊಂಡಿರೋದು. ಹಾಗೆ ಒಂದು 1/4 ಕಪ್ ಆಗುವಷ್ಟು ಅವಲಕ್ಕಿ, ಹಾಗೆ ಒಂದು 1/4 ಕಪ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ 1 ಸ್ಪೂನ್ ಮೆಂತ್ಯ. ಒಂದು ಚೆನ್ನಾಗಿ ಒಂದು 5-6 ಬಾರಿ ನಾವು ಇದನ್ನ ತೊಳ್ಕೊಂಡು ಬರಬೇಕು. ನಾವಿಲ್ಲಿ ತುಪ್ಪದ್ದು ಸೆಟ್ ದೋಸೆ ಮಾಡ್ತಾ ಇರೋದ್ರಿಂದ ದೋಸೆ ನಮಗೆ ಇಲ್ಲಿ ವೈಟಾಗಿ ಇರಬೇಕು. ಅದಕ್ಕೋಸ್ಕರ ನಾನು ಒಂದು 5-6 ಬಾರಿ ನಾನು ಚೆನ್ನಾಗಿ ವಾಶ್ ಮಾಡಿಕೊಂಡು ಬರ್ತೀನಿ. ನೋಡಿ, ಒಂದು 5-6 ಬಾರಿ ತೊಳ್ಕೊಂಡು ಬಂದಿದ್ದೀನಿ. ದೊಡ್ಡ ಪಾತ್ರೆಯಲ್ಲೇ ನಾನು ಎಣ್ಣೆ ಹಾಕ್ತೀನಿ, ಯಾಕಂದ್ರೆ ಚೆನ್ನಾಗಿ ಉಬ್ಬುತ್ತಲ್ವ, ಅದಕ್ಕೋಸ್ಕರ. ಈಗ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನ ನಾನು ಒಂದು 8 ಗಂಟೆ ಮುಚ್ಚಿ ಇಡ್ತೀನಿ. ಇವಾಗ ಸಾಯಂಕಾಲ 6 ಗಂಟೆಗೆ ನಾನು ನೆನೆ ಹಾಕ್ತಾ ಇದ್ದೀನಿ. ನಾನು ಬೆಳಗ್ಗೆ 9 ಗಂಟೆಗೆ ಇದನ್ನ ರುಬ್ಕೊಂತೀನಿ. ನಿಮಗೆ ವಿಡಿಯೋನ ನಾನು ತೋರಿಸ್ತೀನಿ ಫ್ರೆಂಡ್. ಒಂದು 8 ಗಂಟೆ ಆದರೂ ನೆನೆಲೇಬೇಕು. ನಾನು ಓವರ್ ನೈಟು ಬಿಡ್ತಾ ಇದ್ದೀನಿ. ಬೆಳಗ್ಗೆ ನಾನು ರುಬ್ಬುವಾಗ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ 8 ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ಇವಾಗ ನೋಡ್ತಾ ಇದ್ದೀನಿ ಚೆನ್ನಾಗಿ ನೆನೆದಿದೆಯಾ ಇಲ್ಲೋ ಅಂತ. ನೋಡಿ, ಚೆನ್ನಾಗಿ ನೆನೆದಿದೆ ಅಲ್ವಾ? ಒಂದು 8 ಗಂಟೆ ಆದರೂ ನೆನೆಸಲೇಬೇಕು ಫ್ರೆಂಡ್ಸ್, ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನೀರನ್ನೆಲ್ಲ ತೆಗಿಯೋಣ. ಈಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೀರೆಲ್ಲ ತೆಗೆದಿದ್ದೀನಿ. ದೋಸೆ ಹದಕ್ಕೆ ನಾವು ರುಬ್ಕೋಬೇಕು. ನೋಡಿ, ಈಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಅದಕ್ಕೆ ರುಬ್ಕೊಂಡು ಬರ್ತೀನಿ. ನೋಡಿ, ಈ ಪಾತ್ರೆಗೆನೆ ತೆಗಿತೀನಿ. ಎಷ್ಟು ಫ್ಲಫಿಯಾಗಿ ರುಬ್ಕೊಂಡು ಬಂದಿದ್ದೀನಿ ಅಂತ ನೋಡಿ. ಗಟ್ಟಿಯಾಗಿಯೇ ಇರಬೇಕು. ಸೆಟ್ ದೋಸೆ ಅಂದರೆ ಸ್ವಲ್ಪ ಗಟ್ಟಿನೇ ಇರಬೇಕಲ್ವಾ, ಜಾಸ್ತಿ ಗಟ್ಟಿನೂ ಅಲ್ಲ, ಈ ಕಡೆ ತೆಳುನೂ ಅಲ್ಲ ಫ್ರೆಂಡ್ಸ್, ಈ ಥರ ಇರಬೇಕು. ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡಿದ್ರೆ ಬೇಗ ಹುಳಿ ಬರುತ್ತೆ. ಇದನ್ನು ಕೂಡ ಅಷ್ಟೇ ಒಂದು 8 ಗಂಟೆ ನಾವು ಮುಚ್ಚಿ ಇಟ್ಬಿಡಬೇಕು. ಹುಳಿ ಬಂದಾಗ ಮಾಡಿದ್ರೇ ದೋಸೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಿ ನಾನು ಮುಚ್ಚಳ ಮುಚ್ಚಿ ಇದನ್ನು ಕೂಡ ಒಂದು 8 ಗಂಟೆ ಬಿಡ್ತೀನಿ ಫ್ರೆಂಡ್ಸ್. ಹುಳಿ ಬಂದ ಮೇಲೇ ನಾನು ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಹಿಟ್ಟು ಹುಳಿ ಬಂದಿದೆ ಅಂತ ನೋಡೋಣ. ನಾನೊಂದು 8 ಗಂಟೆ ಇಟ್ಟಿದ್ದೆ ಫ್ರೆಂಡ್ಸ್. ಅಷ್ಟಕ್ಕೂ ನಿಮಗೆ ಹಿಟ್ಟು ಹುಳಿ ಬರಲ್ಲ, ಇವಾಗ ಚಳಿ ಇದೆ ಬರಲ್ಲ ಅನ್ನೋರು ಏನು ಮಾಡ್ಬೇಕಂದ್ರೆ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನು ಇಟ್ಟು ಕುದಿಯೋ ಬಿಸಿನೀರನ್ನ ಇಟ್ಬಿಟ್ಟು ಇದನ್ನ ಹಿಟ್ಟನ್ನ ಅದ್ರೊಳಗಡೆ ಇಟ್ಟರೆ ಚೆನ್ನಾಗಿ ನಮಗೆ ಹುಳಿ ಬರುತ್ತೆ. ಇವಾಗ ಚಳಿಗಾಲ ಅಲ್ವಾ, ಸ್ವಲ್ಪ ಹುಳಿ ಬರೋದಿಲ್ಲ. ನಿಮಗೆ ಬೇಕು ಬೇಗನೆ ಹುಳಿ ಬರಬೇಕು, ನಾವು ಬೇಗ ಮಾಡ್ಕೋಬೇಕು ಅನ್ನೋರು ಬಿಸಿನೀರು ಕಾಯಿಸ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕೊಂಡು ಇದನ್ನ ಅದ್ರೊಳಗಡೆ ಇಡಬೇಕು. ಇಟ್ಟರೆ ನಮಗೆ ಬೇಗ ಒಂದು 5-6 ಗಂಟೆಯಲ್ಲಿ, ಒಂದು 4 ಗಂಟೆಯಲ್ಲಿ ನಮಗೆ ಈ ಹಿಟ್ಟು ಹುಳಿ ಬಂದ್ಬಿಡುತ್ತೆ. ಇವಾಗ ನಾನು ಹಾಗೆ ಆಚೆನೆ ಇಟ್ಟಿದ್ದೆ, ಆದ್ರೂ ಪರವಾಗಿಲ್ಲ. ನೋಡಿ ಸ್ವಲ್ಪ ಬಂದಿದೆ, ನೋಡ್ತಾ ಇದ್ದೀರಾ, ನಿಮಗೆ ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ ವಿಡಿಯೋದಲ್ಲಿ. ನನಗೀಗ ಹುಳಿ ಬಂದಿರೋದು ನೋಡಿ ಬಂದಿದೆ ಆಲ್ಮೋಸ್ಟು. ನೋಡಿ ಎಷ್ಟು ಫ್ಲಫಿಯಾಗಿ ರುಬ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ನೋಡಿ ಇಷ್ಟು ಗಟ್ಟಿಯಾಗಿ ಇರಬೇಕು. ನೋಡಿ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೆಟ್ ದೋಸೆಗೆ ಸ್ವಲ್ಪ ಗಟ್ಟಿನೇ ಇರಬೇಕು, ಜಾಸ್ತಿ ಗಟ್ಟಿನೂ ಅಲ್ಲ ಫ್ರೆಂಡ್ಸ್, ನೋಡಿಕೊಂಡು ನೋಡಿ ಇಷ್ಟಿರಬೇಕು ಹದ. ನೋಡ್ತಾ ಇದ್ದೀರಾ, ಇಷ್ಟಿದ್ರೆ ಸಾಕು. ಇವಾಗ ಇದಕ್ಕೆ ಒಂದು ಚಟ್ನಿ ಬೇಕಲ್ವಾ, ಚಟ್ನಿನ ಮಾಡಿ ತೋರಿಸ್ತೀನಿ, ಕಾಯಿ ಚಟ್ನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಸಿಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಹುರಿಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಒಂದು ಸ್ವಲ್ಪನೇ ಹುಣಸೆ ಹಣ್ಣು, ಹಾಗೆ ಖಾರಕ್ಕೆ ನಾನು ಒಣ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಇಲ್ಲಿ ಹಸಿ ಮೆಣಸಿನ್ಕಾಯಿ ಕೂಡ ತಗೋಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ಉಪ್ಪು. ನೋಡಿ ಇಲ್ಲಿ ನೀರು ಹಾಕ್ಕೊಂಡು ನಾವು ತರಿತರಿಯಾಗಿ ಈ ಚಟ್ನಿನ ರುಬ್ಕೊಂಡು ಬರಬೇಕು. ನೋಡಿ ನಾನು ಇಷ್ಟು ತರಿತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನ ಒಂದು ಬೌಲ್ಗೆ ತೆಗೆಯೋಣ. ನೋಡಿ, ನೋಡ್ತಾ ಇದ್ದೀರಾ ಫ್ರೆಂಡ್, ಒಲೆನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಇಲ್ಲಿ ಚಟ್ನಿಗೆ ನಾವು ಸೀಕ್ರೆಟ್ ಆಗಿರೋ ಒಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಇದುವರೆಗೂ ಈ ತರ ಯಾರು ನಿಮಗೆ ತೋರಿಸ್ಕೊಟ್ಟಿಲ್ಲ. ನಾನು ಡಿಫ್ರೆಂಟ್ ಆಗಿ ಒಂದು ಚಟ್ನಿಗೆ ಯಾವಾಗಲೂ ನೀವು ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನ ಹಾಕಿ ಫ್ರೈ ಮಾಡಿ ಚಟ್ನಿಗೆ ಸೇರಿಸ್ತೀರಾ. ನಾನು ಇವತ್ತೊಂದು ಡಿಫ್ರೆಂಟ್ ಆಗಿ ನಿಮಗೆ ಒಗ್ಗರಣೆ ಚಟ್ನಿ ಮೇಲೆ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ ಕಡಾಯಿ ಬಿಸಿಯಾಗಿದೆ. ಈಗ ನಾನು ಬೆಣ್ಣೆನ ಸ್ವಲ್ಪ ಹಾಕೋತಾ ಇದ್ದೀನಿ. ಬೆಣ್ಣೆ ಚೆನ್ನಾಗಿ ಕರಗಲಿ. ನೋಡಿ ಚೆನ್ನಾಗಿ ಬಿಸಿ ಆಗ್ತಾ ಇದೆ ಅಲ್ವಾ. ನೋಡಿ ಇದ್ರ ಜೊತೆಗೇನೆ ನಾನು 1 ಕಪ್ ಆಗುವಷ್ಟು ಈರುಳ್ಳಿನ ತಗೊಂಡಿದ್ದೀನಿ, ಸ್ಲೈಸ್ ಆಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇದೇ ಫ್ರೆಂಡ್ಸ್ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಈರುಳ್ಳಿನೇ ಬೆಣ್ಣೆಯಲ್ಲಿ ಫ್ರೈ ಮಾಡಿ ಚಟ್ನಿಗೆ ಸೇರಿಸೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ತುಪ್ಪದ ಸೆಟ್ ದೋಸೆ ಜೊತೆಗೆ ಈ ಚಟ್ನಿ ಸೂಪರ್ ಆಗಿರುತ್ತೆ. ಹಾಗೆ ಕರಿಬೇವು, ಹಾಗೆ ಸ್ವಲ್ಪ ಅರಿಶಿನ ಪುಡಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇಲ್ಲಿ ನೀವು ಬೆಣ್ಣೆ ಬೇಡ ಅನ್ನೋರು ತುಪ್ಪನ ಹಾಕೋಬಹುದು. ತುಪ್ಪ ಬೆಣ್ಣೆ ಏನು ಬೇಡ ಅಂದ್ರೆ ನೀವು ಎಣ್ಣೆ ಕೂಡ ಹಾಕೊಂಡು ಫ್ರೈ ಮಾಡ್ಬೋದು. ಅಂದ್ರೆ ಬೆಣ್ಣೆ ಹಾಕೋದ್ರಿಂದ ಚಟ್ನಿ ಸೂಪರ್ ಆಗಿರುತ್ತೆ. ಸೆಟ್ ದೋಸೆಗೆ ಸಖತ್ ಕಾಂಬಿನೇಷನು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಏನು ಇಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಅರ್ಧಂಬರ್ಧ ಫ್ರೈ ಆದ್ರೆ ಸಾಕು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಇಷ್ಟು ಫ್ರೈ ಆದ್ರೆ ಸಾಕು. ನೋಡ್ತಾ ಇದ್ದೀರಾ. ಇವಾಗ ಚಟ್ನಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಚಟ್ನಿನ ಹಾಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ನೋಡಿ ಮೇಲೆ ಸರ್ವ್ ಮಾಡ್ತೀನಿ. ನೋಡಿ, ನೀವು ತಿನ್ನೋ ಸ್ವಲ್ಪ ಹೊತ್ತಿರ್ತಾನೆ ಈ ತರ ಫ್ರೈ ಮಾಡಿ ಚಟ್ನಿ ಮೇಲೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ, ಡಿಫ್ರೆಂಟ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮೇಲೆ ನಿಮಗೆ ಬೇಕಂದ್ರೆ ತುಪ್ಪ, ಎಣ್ಣೆ, ಬೆಣ್ಣೆ ಏನಾದ್ರೂ ಹಾಕೋಬಹುದು. ನಾನಿಲ್ಲಿ ಸ್ವಲ್ಪ ಬೆಣ್ಣೆನ ಕಟ್ ಮಾಡಿ ಹಾಕೊಂತೀನಿ. ಬೆಣ್ಣೆನ ನೀವು ಇಲ್ಲಿ ಕರಗಿಸಿ ಕೂಡ ಹಾಕೋಬಹುದು. ನೋಡಿ, ಮೆಲ್ಟ್ ಆಗುತ್ತೆ, ಬಿಸಿ ಇದೆ ಅಲ್ವಾ. ಇವಾಗ ಚಟ್ನಿ ಕೂಡ ರೆಡಿ ಆಯ್ತು. ಇವಾಗ ದೋಸೆ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸೆಟ್ ದೋಸೆ ತುಪ್ಪ ಹಾಕ್ಬಿಟ್ಟು ತುಪ್ಪದಲ್ಲಿ ನಾನು ಸೆಟ್ ದೋಸೆನ ಮಾಡಿ ತೋರಿಸ್ತೀನಿ. ನೋಡಿ, ದೋಸೆ ತವ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಹಾಕೊಳ್ಳೋಣ ಹಿಟ್ಟನ್ನು. ನೋಡಿ, ಸೆಟ್ ದೋಸೆ ಯಾವ ತರ ಮಾಡ್ತೀರೋ ಅಷ್ಟೇ ಅಷ್ಟು ಹಾಕೊಳ್ಳಿ, ಜಾಸ್ತಿ ತೆಳ್ಳಗೇನು ಮಾಡೋದು ಬೇಡ. ನೋಡಿ, ಇಷ್ಟೇ ಫ್ರೆಂಡ್ಸ್. ನೋಡಿ, ಇಷ್ಟೇ. ಈಗ ಮೇಲೆ ಸ್ವಲ್ಪ ತುಪ್ಪನ ಹಾಕೊಂತೀನಿ. ಬೇಡ ಅನ್ನೋರು ಎಣ್ಣೆ ಕೂಡ ಹಾಕೋಬೋದು. ನೋಡಿ, ಅವಲಕ್ಕಿ ಹಾಕಿರೋದ್ರಿಂದ ಯಾವ ಥರ ದೋಸೆ ನೋಡಿ ಯಾವ ಥರ ಬರ್ತಾ ಇದೆ ಅಂತ ನೋಡಿ. ಅವಲಕ್ಕಿ ಗುಣನೇ ಹೀಗೆ ಅಲ್ವಾ. ನೋಡಿ, ಹೋಲ್ ಹೋಲ್ ಥರ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್. ನೋಡಿ, ಮೇಲೆ ನಾನು ತುಪ್ಪ ಹಾಕೊಂಡಿದ್ದೀನಿ. ನೀವು ಬೇಡ ಅಂದ್ರೆ ಎಣ್ಣೆ ಕೂಡ ಹಾಕೋಬಹುದು. ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಇನ್ನೊಂದ್ ಕಡೆ ತಿರುವಿ ಹಾಕೊಳ್ಳೋಣ. ನೀವು ಬೇಕಂದ್ರೆ ತಿರುವಿ ಕೂಡ ಹಾಕೋಬಹುದು, ಬೇಡ ಆದ್ರೆ ಹೀಗೆ ಕೂಡ ಮಾಡ್ಕೋಬಹುದು. ನಿಮ್ಗೆ ಎರಡು ಬದಿ ನಾನು ತೋರಿಸ್ಕೊಡ್ತೀನಿ, ನಿಮಗೆ ಯಾವ ತರ ಬೇಕೋ ನೀವು ಮಾಡ್ಕೋಬಹುದು. ನೋಡಿ ನೋಡಿ, ಸೂಪರ್ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್. ನೋಡ್ತಾ ಇದ್ದೀರಾ, ಹೋಟೆಲ್ ಶೈಲಿಯಲ್ಲಿ ನಾನು ತುಪ್ಪದ ಸೆಟ್ ದೋಸೆನ ಯಾವ ತರ ಮಾಡ್ತಾರೆ ಅಂತ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಚಟ್ನಿಗೆ ಸೂಪರ್ ಆಗಿರೋ ನಾನು ಒಗ್ಗರಣೆ ಮಾಡಿದ್ದೀನಿ ಯಾವ ತರ ಅಂತ ಅದನ್ನು ಕೂಡ ನೋಡಿದ್ರಲ್ಲ. ಯಾವಾಗ್ಲೂ ನೀವು ಒಂದೇ ತರ ಚಟ್ನಿಗೆ ಒಗ್ಗರಣೆ ಮಾಡ್ತೀರಿ. ನಾನು ಡಿಫ್ರೆಂಟ್ ಆಗಿ ಹೋಟೆಲ್ ಶೈಲಿಯಲ್ಲಿ ನಾನು ಈರುಳ್ಳಿ ಒಗ್ಗರಣೆನ ಮಾಡಿ ತೋರಿಸಿದ್ದೀನಿ. ಎರಡು ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೀವು ಒಂದೇ ಬದಿ ಆದ್ರೂ ಬೇಯಿಸ್ಕೋಬಹುದು, ಎರಡು ಕಡೆ ಆದ್ರೂ ಕೂಡ ನೀವು ಬೇಯಿಸ್ಕೋಬಹುದು. ಇವಾಗ ಇದಾಗಿದೆ. ಇವಾಗ ಇದನ್ನ ತೆಗೆಯೋಣ. ಇದೇ ತರ ಎಲ್ಲವನ್ನು ಸೆಟ್ ದೋಸೆ, ತುಪ್ಪ ಸೆಟ್ ದೋಸೆನ ಮಾಡಿ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಮಾಡಿ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಸಾಫ್ಟ್ ಆಗಿ ಹತ್ತಿ ತರ ಬಂದಿದೆ ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ? ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀವು ಇದ್ರ ಜೊತೆಗೆ ಕಾಯಿ ಚಟ್ನಿ, ಶೇಂಗಾ ಚಟ್ನಿ ಯಾವ್ದಾದ್ರೂ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಎರಡು ಬದಿ ಕೂಡ ಬೇಯಿಸ್ಕೋಬಹುದು, ಇಲ್ಲ ಒಂದೇ ಬದಿನೇ ಬೇಯಿಸ್ಕೋಬಹುದು. ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಬಂದಿದೆ ಫ್ರೆಂಡ್ಸ್. ನಾನು ಇದ್ರ ಜೊತೆಗೆ ಕಾಯಿ ಚಟ್ನಿನ ಮಾಡಿದ್ದೀನಿ. ಡಿಫ್ರೆಂಟ್ ಆಗಿ ಈರುಳ್ಳಿನ ಒಗ್ಗರಣೆ ಮಾಡಿಬಿಟ್ಟು ಕಾಯಿ ಚಟ್ನಿನ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.